ಕರ್ನಾಟಕದ ಭೀಮಾ ತೀರ ಅಂತಂದ್ರೆ ಸಾಕು, ತಟ್ಟನೆ ನೆನಪಾಗುವಂಥದ್ದು ಅಲ್ಲಿನ ರಕ್ತ ಸಿಕ್ತ ಬದುಕು. ಈಗ ಮತ್ತೊಂದು ತಲೆ ಉರುಳುವ ಮೂಲಕ ಆ ಒಂದು ಭೀಕರವಾದಂತಹ ಹತ್ಯೆಗಳು ಈಗಲೂ ಕೂಡ ಭೀಮಾ ತೀರದಲ್ಲಿ ಮುಂದುವರೆದಿದೆ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರ್ಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂತಹ ಭೀಮನಗೌಡ ಬಿರಾದರ್ ಮೇಲೆ ಇಂದು ಬೆಳಗ್ಗೆ ಗುಂಡಿನ ದಾಳಿ ಮತ್ತು ಲಾಂಗ್ನಿಂದ ದಾಳಿ ನಡೆಸಿ ಬರ್ಬರವಾಗಿ ದುಷ್ಕರ್ಮಿಗಳು ಹತ್ಯೆ ಮಾಡಿದ್ದಾರೆ. ಇದು ರಾಜಕೀಯ ದ್ವೇಷಕ್ಕಾಗಿ ಹತ್ಯೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಭೀಮಾ ತೀರದಲ್ಲಿ ಜಾತಿ ವೈಷಮ್ಯದಿಂದ ಹತ್ಯೆಗಳು ನಡೀತಾ ಇದ್ವು. ಅಲ್ಲಿ ಪ್ರಾಬಲ್ಯವನ್ನ ಸಾಧಿಸೋದಕ್ಕೆ ಸವರ್ಣೀಯರು ದಾಳಿಗಳನ್ನ ನಡೆಸ್ತಾ ಇದ್ರು. ಹಾಗಾಗಿ ಅಲ್ಲಿ ರಕ್ತ ಸಿಕ್ತ ಬದುಕು ಆರಂಭವಾಗಿತ್ತು. ಈಗ ಅದು ರಾಜಕೀಯವಾಗಿ ಮಗ್ಗಲು ಬದಲಿಸಿ ಈಗ ರಾಜಕೀಯ ದುರುದ್ದೇಶದಿಂದ ಭೀಮನಗೌಡ ಬಿರಾದರ್ ಅವರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇಡೀ ಚಡಚಣ ತಾಲೂಕು ಬೆಚ್ಚಿ ಬಿದ್ದಿದೆ. ಇನ್ನು ದೇವರ ನಿಂಬರ್ಗಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ರಾಜಕೀಯ ದ್ವೇಷಕ್ಕೆ ಹತ್ಯೆಯಾಗಿದ್ದಾನೆ ಎನ್ನುವಂತ ಸುದ್ದಿ ಕಾಡ್ಗಿಚ್ಚಿನಂತೆ ಎಲ್ಲೆಡೆಯೂ ಕೂಡ ಹಬ್ಬಿದೆ. ಇದರ ನಡುವೆ ಭೀಮಾ ತೀರದ ಮತ್ತೊಬ್ಬ ನಟೋರಿಯಸ್ ರೌಡಿ ಶೀಟರ್ ಮಹದೇವ ಬೈರಗೊಂಡ ಸಾವ್ಕಾರ್ನ ಬಲಗೈ ಬಂಟನಾಗಿದ್ದಂತ ಭೀಮನಗೌಡ ಪಾಟೀಲ್ ಯಾವಾಗ ಈ ಹತ್ಯೆಯ ಸುದ್ದಿ ತಿಳಿತೋ ಆಸ್ಪತ್ರೆಗೆ ಮಹದೇವ ಬೈರಗೊಂಡ ದೌಡಾಯಿಸಿದ್ದಾನೆ. ಸಾಹುಕಾರ ತನ್ನ ಪಟ್ಟ ಶಿಷ್ಯನನ್ನ ಕಳೆದುಕೊಂಡು ಒಂದು ರೀತಿಯಾಗಿ ಚಡಪಡಿಸುತ್ತಿದ್ದಾನೆ. ಇನ್ನು ಆಸ್ಪತ್ರೆಯ ಮುಂಭಾಗದಲ್ಲಿ ಭೀಮನಗೌಡ ಪಾಟೀಲ್ನ ಸಂಬಂಧಿಕರ, ಸ್ನೇಹಿತರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಹತ್ಯೆ ಯಾಕಾಗಿ ಆಯ್ತು ಅಂತ ಕೆಲ ಸ್ನೇಹಿತರುಗಳು ಹೇಳಿದ್ದಾರೆ. ಇನ್ನು ಈ ಒಂದು ದೇವರ ನಿಂಬರ್ಗಿಯ ಈ ಒಂದು ಹತ್ಯೆಯಲ್ಲಿ ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದಂತ ಜಾಕೀರ್ ಇಸ್ಮಾಯಿಲ್ ಮನಿಯಾರ್ ಗ್ಯಾಂಗ್ನಿಂದಲೇ ಈ ಒಂದು ಹತ್ಯೆ ಆಗಿದೆ ಅಂತ ಕೆಲವರು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬೆಳಗ್ಗೆ ಏನೇನಾತ್ರಿ?
ಬೆಳಗ್ಗೆ ಸರ ನಾನು ತೋಟದಲ್ಲಿದ್ದೆ, ನನಗೆ ಗೊತ್ತಾಗಿಲ್ಲ. ಅದು ಏನಾಯ್ತಪ್ಪ ಅಂದ್ರೆ 8:30 ಗಂಟೆಗೆ ಒಂದು ಐದಾರು ಏಳು ಜನ ಬಂದು ಅವರು ಭೀಮಗೌಡ ಏನದ ಬೆಳಗ್ಗೆ ಶೇವಿಂಗ್ ಮಾಡ್ಬೇಕಂತೇಳಿ ಕಟ್ಟಿಂಗ್ ಅಂಗಡಿ ಬಂದಿದ್ದಾರೆ. ಕಟ್ಟ ಮಾಡುವ ಅಂಗಡಿಗೆ ಬಂದು ಕಟ್ಟಿಂಗ್ ಮಾಡುವ ಜಾಗ ಕೂತಿದ್ದಾರೆ, ಕುರ್ಚಿ ಮೇಲೆ ಕೂತಿದ್ದಾರೆ, ಆ ಮುಖ ಮಾಡಿ ಕೂತಿದ್ದಾರೆ. ಇಲ್ಲಿ ಹಿಂದಿಂದ ಬಂದು ಐದಾರು ಜನ ಬಂದು ಅವರನ್ನು ಕಣ್ಣಾಗ ಖಾರ ಹೊಡೆದು ಈ ಒಂದು ಘಟನೆಯನ್ನು ಜರುಗಿಸಿದ್ದಾರೆ.
ಹೆಂಗಾದ್ರಿ? ಏನು ಬಂದೂಕ್ಲೆ ಹೊಡೆದ್ರು ಎತ್ತರ್ಲೆ?
ಹಾಂ, ಬಂದೂಕಿಲ್ ಹೊಡೆದಾರೆ, ರಿವಾಲ್ವರ್ಲೇ ಗುಂಡು ಹಾರಿಸಿದ್ದಾರೆ.
ಎರಡು ಎಟ್ಟು ಗುಂಡಾಗಿ ಹಾರ್ಯಾರ?
ಅದು ಏನು ಅಪ್ರಾಕ್ಸಿಮೇಟ್ಲಿ ಒಂದು 5 ಅಂತಾರೆ, ಒಬ್ರು 3 ಅಂತಾರೆ, ನನಗೂ ಇದ್ದಿತ್ತಿಲ್ಲ. ನಾನು ಆಮೇಲೆ ಬಂದ ಕೂಡಲೇ ಬರ್ತಾ ಇದೆ ಮೆಸೇಜ್.
ಎಲ್ಲೆಲ್ಲಿ ಹಾರ್ಸ್ಯಾರ?
ಅದು ಅಷ್ಟೇ ತಲೆ ಹಿಂದೆ ಹಿಂಭಾಗದಲ್ಲಿ ಹಾಕಿದೆ.
ಹಾಂ.
ಹಾಂ, ಅದೇನು ಇಟ್ಟು ದ್ವೇಷ ಅಂತಂದ್ರೆ ನಮಗೆ ತಿಳಿದ ಮಟ್ಟಿಗೆ ರಾಜಕೀಯ ವೈಷಮ್ಯ ಅನ್ನಿಸ್ತದೆ ನಮಗೆ, ರಾಜಕೀಯ ದುರಾದೃಷ್ಟನೇ.
ಏನು ಇಟ್ಟು ದ್ವೇಷ ಯಾಕ್ರಿ ಏನು?
ಯಾಕಂತಂದ್ರೆ ಈಗಾಗಲೇ ಅವರು ಪ್ರತಿಯೊಂದೆಲ್ಲ ಈಗ ಎಲೆಕ್ಷನ್ ಮಾಡ್ತಾಯಿದ್ರು, ಅವ್ರ ಪ್ಯಾನಲ್ದಲ್ಲೇ ಜನ ಆರಿಸಿ ಬರ್ತಾಯಿದ್ರು, ಅವ್ರ ಪ್ಯಾನಲೇ ಬಹುಮತ ಆಗ್ತಾಯಿತ್ತು, ಅವ್ರ ಪ್ಯಾನಲೇ ಅಧ್ಯಕ್ಷ ಆಗ್ತಾಯಿತ್ತು. ಈ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಬೇರೆ ಯಾವ ಉದ್ದೇಶ ದುರಾದೇಶ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೆ ಚುನಾವಣೆಯಲ್ಲಿ ಅವರ ಬಹುಮತ ಕೈ ಮೇಲೆ ಆಗ್ತಾಯಿತ್ತು.
ಅಂದ್ರೆ ಈ ಸಲ ಹೆಟ್ರಿಕ್ ಮಾಡೋರು ಇದ್ರತ್ತಲ್ರಿ?
ಹಾಂ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು ಅವ್ರದ್ದು.
ಓಕೆ.
ಹಾಂ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು. ಆ ಒಂದು ದುರಾದೃಷ್ಟ ಇಟ್ಕೊಂಡು ಆ ಕಿಡಿಗೇಡಿಗಳು ಪ್ಲ್ಯಾನ್ ಮಾಡಿ ಇದನ್ನು ಈ ಒಂದು ದುರ್ಘಟನೆಯನ್ನು ಮಾಡಿದ್ದಾರೆ.
ಈ ರಾಜಕೀಯದಾಗ ಅವ್ರಿಗೆ ದ್ವೇಷ ಯಾರು ಜೋಡಿ ಇತ್ರ ಅಲ್ಲಿ ಊರಾಗ?
ಅಲ್ಲಿ ಊರಾಗಂದ್ರೆ ಅವರು ಕೂಡ ಮೊನ್ನೆ ಒಂದು ಆಗಿತ್ತು, ಒಂದು 2 ವರ್ಷ, 1 ವರ್ಷ 1.5 ವರ್ಷದಿಂದ ಒಂದು ಮನೆಯವ್ರವ್ರು ಕೂಡ ಆಗಿತ್ತು ರೀ.
2023ರಾಗ.
ಹಾಂ, 23ರಾಗ ಆಗಿತ್ತು, ಮನೆಯವ್ರವ್ರು ಕೂಡ ಆಗಿತ್ತು. ಅದು ಇದು ರಾಜಕೀಯ ಪಂಚಾಯತಿ ಒಳಗೆ ಇರೋದೇ ಅದೇ ಇದೆ ರೀ.
ಏನಾಗಿತ್ರ ಅವಾಗ ರೀ?
ಅಧ್ಯಕ್ಷ ಒಳಗೆ ಅಧ್ಯಕ್ಷ ಚುನಾವಣೆ ಬದಲಾವಣೆ ಆಗಿತ್ತು ರೀ ಅದು.
ಅದ್ರ ಸಲುವಾಗಿ.
ಇವ್ರು ಯಾಕೆ ಆಗಿದ್ರು ಅನ್ನೋ ದುರಾದೇಶ ಇತ್ತು, ಅವ್ರು ಇವ್ರು ಯಾಕೆ ಊರ ಆಳ್ತಾ ಇದ್ದಾರೆ ಅನ್ನೋ ದುರಾದೇಶ ಇತ್ತು, ಏನಿತ್ತು ಗೊತ್ತಿಲ್ಲ. ಬಟ್ ಏನದ ಅದಕ್ಕೆ ಏನದ ಅವರು ಈ ಒಂದು ಮನದಲ್ಲಿ ಇಟ್ಟುಕೊಂಡು ಇಂಥವೆಲ್ಲ ಕೆಟ್ಟ ಚಟಗಳು, ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ. ಹಾಂ,
ಭೀಮನಗೌಡ ಊರಾಗ ಜನರ ಜೊತೆಗೆ ಹೆಂಗಿತ್ತು, ಏನಿತ್ತು?
ಅವರು ಭೀಮನಗೌಡರು ಹೇಳ್ಬೇಕಪ್ಪ ಅಂತಂದ್ರೆ ಜನರ ಜೊತೆ ಒಳ್ಳೆಯ ಸಂಬಂಧ ಇತ್ತು. ಬಡವರಾಗಲಿ, ದೀನ ದಲಿತರಾಗಲಿ, ಎಲ್ಲ ಪ್ರತಿಯೊಂದೆಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಅವರು ಎತ್ತಿ ಹಾಕ್ತಾಯಿದ್ರು. ಅವ್ರು ಜನರ ಜೊತೆ ಚಲೋ ಇದ್ರು ಅಂತೇಳಿ ಅವರು ಊರಾಗ ಸಪೋರ್ಟ್ ಮಾಡ್ತಿದ್ದು ಜನ. ಊರ ಮೂಲ ಸೌಕರ್ಯಗಳ ಬದಲು ಸಹಿತ ಅವರು ಕಾಳಜಿ ಮಾಡ್ತಾಯಿದ್ರು. ಊರಲ್ಲಿ ಏನಪ್ಪ ಅಂತಂದ್ರೆ ಒಂದು ಸರ್ಕಾರಿ ಸೌಲಭ್ಯ, ಸರ್ಕಾರಿ ದವಾಖಾನೆಯನ್ನು ತಂದಿದ್ರು. ಆಮೇಲೆ ಒಂದು ಸಾರ್ವಜನಿಕ ಹಳ್ಳಕ್ಕೆ ಏನಪ್ಪ ಅಂತಂದ್ರೆ ಬಾಂಧವರು ನಿರ್ಮಾಣಿಸಿದ್ರು. ಆಮೇಲೆ 200 ಮನೆಗಳನ್ನು ಸಹಿತ ತಂದಿದ್ರು ಅವರು. ಹಾಂ, ಬಡದಾಡಿ ಬೆಂಗಳೂರು ಲೆವೆಲ್ದಲ್ಲಿ ಬೆನ್ನತ್ತಿ ಬಡವ್ರಿಗೆ ಆಶ್ರಯ ಸಹಿತ ಕೊಟ್ಟಿದ್ರು ಅವರು.
ಓಕೆ.
ಇವೆಲ್ಲ ಒಳ್ಳೆ ರೀತಿಯಿಂದ ಒಳ್ಳೆ ಬೆಳವಣಿಗೆ ಆಗೋದ್ರಿಂದ ಅವ್ರಿಗೆ ಸಹಿಸಲಾರದ ಕಾಲ ಆಗ್ಯದ ನಮಗೆ ಹಿಂಗೆ.
ಆಮೇಲೆ ಇನ್ನೊಂದು ಮಾತು ಕೇಳಿದ್ವಿ, ಕಳೆದ 70 ವರ್ಷ, 60ರಿಂದ 70 ವರ್ಷ ಇವ್ರ ಮನೆತನದವರ ಗ್ರಾಮ ಪಂಚಾಯತಿಗೆಲ್ಲ ಆಯ್ಕೆ ಆಗ್ತಾ, ಅವ್ರ ತಾಯಿಯವರು, ಅವ್ರ ತಂದೆಯವರು ಅಂದ್ರೆ ಅಷ್ಟು ಪ್ರೀತಿ ಗಳಿಸಿದ್ರ ಏನ್ರದು ಅದೇನ್ರದು?
ಹೌದೌದು, ಇದು ಮಾತ್ರ ಇದು ಶತಸಿದ್ಧ ರೀ, ಇದು ಖರೇನೇ ರೀ.
ಎಷ್ಟು ವರ್ಷದಿಂದ ರೀ
ಇದು ಇಲ್ಲಪ್ಪ ಅಂತಂದ್ರೆ ಇವು ಒಂದು 25 ವರ್ಷ ಐತ್ರಿ.
ಅವ್ರ ಮನೆ?
ನಾನು ನೋಡೋದಕ್ಕಾಗಿ ನಾನು ರಾಜಕೀಯ ಒಳಗೆ ಬಂದದ್ದು ಒಂದು 15 ವರ್ಷ ಐತ್ರಿ. ಈಗ ಅವ್ರು 25 ವರ್ಷ ಆಯ್ತು. ಅವ್ರ ಅಪ್ಪವ್ರು ಹಿಡಿದು ಅದೇ ರೀ, ಅವ್ರ ಅಪ್ಪವ್ರು ಹಿಡಿದು ರಾಜಕೀಯ ಇದೆ, ಅವರು ಅಧ್ಯಕ್ಷ ಆದರು, ಜನರಿಗೆ ಬೇಕಾದವ್ರು ಮಾಡ್ತಾಯಿದ್ರು ಅವೆಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಇತ್ತು ಅವರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದ್ರು.
ಹೇಳ್ರಿ.
ನಾಗ್ಟಾನ್ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಭೀಮಗೌಡ ಬಿರಾದರ್ ಅವರ ಮೇಲೆ ದೇವ್ರ ನಿಂಬರಿಗೆ ಎಲ್ಲಿ ಅವರು ಬೆಳಗ್ಗೆ 8 ಗಂಟೆಗೆ ಏನು ಕಟಿಂಗ್ ಮಾಡಕ್ಕೆ ಹೋಗಿದ್ರು, ಕೆಲವೊಂದಿಷ್ಟು ದುಷ್ಕರ್ಮಿಗಳು ಕೂಡಿಕೊಂಡು ಕಣ್ಣಲ್ಲಿ ಖಾರ ಹೋಗೋದು ಅವ್ರ ಮೇಲೆ 3 ಸುತ್ತಿನ ಗುಂಡನ್ನು ಹಾರಿಸಿರ್ತಾರೆ.
ಏನಾಗಿದೆ ರೀ?
ಏನ್ ರೀಸನ್ ಏನು?
ಏನಾಗಿದೆ ಬೆಳಗ್ಗೆ?
ರೀಸನ್ ಅಂದ್ರೆ ಏನ್ರಿ, ಅವ್ರದ್ದು ಅಲ್ಲೇ ಊರಾಗಿಂದ ಕೆಲವೊಂದಿಷ್ಟು ಯುವಕರ ಜೋಡಿ ಏನೋ ವೈಷಮ್ಯ ಇತ್ತಂತೇಳಿ ಕೇಳಿ ಬರತ್ತದ್ರಿ. ಹಂಗಾಗಿ ಅವರೇ ಅವ್ರ ಮ್ಯಾಗ ಅಟ್ಯಾಕ್ ಮಾಡ್ಯಾರತ್ತೇಳಿ ಕೇಳಿ ಬರತ್ತದ.
ಅದೇ ಗ್ರಾಮ ಪಂಚಾಯತಿ ಏನು ಅಂತ ಅಧ್ಯಕ್ಷ.
ಈಗ ಆಲ್ರೆಡಿ ಅವರು ಈ ಸದ್ದ ಚಡಚಣ ತಾಲೂಕು ಗ್ರಾಮ ಪಂಚಾಯತಿ, ಸಾರಿ, ದೇವರನಿಂಬರಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದರು. ಆಮ್ಯಾಗ ಮಾಜಿ ಚಡಚಣ ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಸದಸ್ಯರು.
ತಾಲೂಕ್ ಪಂಚಾಯತ್ ಸದಸ್ಯರು. ಏನು ವೈಷಮ್ಯದಿಂದನೇ ಹಿಂಗೆ ಆಗ್ಯದ?
ಹಾ, ವೈಷಮ್ಯದಿಂದ ಅವ್ರ ಮ್ಯಾಗ ಅಟ್ಯಾಕ್ ಆಗೈತಿ.
ಅದೇನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕಾಗಿ ಅಂತ
ಅದೇನ್ ಮೊದಲ ಇತ್ತು, ಆದ್ರೆ ಅದರಿಂದ ಆಗಿತ್ತು ಅಂತೇಳೇನಿಲ್ಲ, ಆದ್ರೆ ವೈಷಮ್ಯ ಇತ್ತು ಅವ್ರ ಮೇಲೆ.
ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗ್ಬೋದು.
ಈಗ ಪೊಲೀಸರ ತನಿಖೆ ಆದ ಬಳಿಕ ಗೊತ್ತಾಗ್ತದೆ.
ನಿಮ್ಮ ಹೆಸರು?
ದರ್ಯಪ್ಪ ಅಂತ ಹೇಳಿ.
ಇವ್ರ ಸಾವುಕಾರ ಹೆಂಗ್ ಕಾಸು ಹೆಂಗೆ?
ಹಾ, ಮಹಾದೇವ್ ಸಾವ್ಕಾರ್ ಅವರಿಗೆ ಬಹಳ ಆತ್ಮೀಯರು. ಮತ್ತು ಆ ಭಾಗದಲ್ಲಿ ಇವರು ಕಾಂಗ್ರೆಸ್ ಮುಖಂಡರು ಇರೋದ್ರಿಂದ ಮಹಾದೇವ್ ಸಾವ್ಕಾರರಾಗಿರ್ಲಿ ಎಲ್ಲರ ಜೊತೆ ಒಳ್ಳೆ ಒಡನಾಟ ಇತ್ತು. ಹಂಗಾಗಿ ಅವ್ರು
ಇವ್ರ ಮೇಲೆ ಸ್ವಲ್ಪ ಕೇಸ್ಗಳು ಇದ್ದವು.
ಕೆಲವೊಂದು ಕೇಸ್ಗಳೊಳಗೆ ಅವರು ಆರೋಪಿ ಆಗಿದ್ದಾರೆ.
ಧರ್ಮದ ಕೇಸ್ ಇದ್ರು.
ಹೌದ್ರಿ, ಧರ್ಮರಾಜ್ ಚಡಚಣ ಅವರ ಕೇಸ್ದಲ್ಲಿ ಇವರು ಒಬ್ರು ಆರೋಪಿ ಆಗಿದ್ದಾರೆ.
ಆ ಬಳಿಕ ಹೆಂಗಿದ್ರಿ, ಹೆಂಗ್ ಸ್ವಭಾವದ ಹೆಂಗಿತ್ರಿ ಏನು?
ಇಲ್ಲ, ಒಳ್ಳೆ ವ್ಯಕ್ತಿ ರೀ. ಆಮೇಲೆ ಸಮಾಜ ಸೇವೆ ಮಾಡ್ಲಕ್ಕ ಅವರು ಏಕ್ ನಂಬರ್ ರೀ. ಯಾಕಂದ್ರ ಎಲ್ಲಾರ್ಗೆ ಆ ಭಾಗದೊಳಗ ಈ ರೀಸೆಂಟ್ ಆಗಿ ಸರ್ಕಾರ ದವಾಖಾನೆಯನ್ನು ಆ ಗ್ರಾಮಕ್ಕ ಆ ಭಾಗಕ್ಕೆ ಬೇಕಂತೇಳಿ ಏನೋ ಒಂದು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ರು. ಒಳ್ಳೆಯ ಸಮಾಜ ಸೇವೆ ಇತ್ತು. ಆದ್ರೆ ಈ ತರ ಆಗ್ತದ ಅಂತೇಳಿ ಅನ್ಕೊಂಡಿತ್ತಲ್ಲ. ಆದ್ರೆ ಇವತ್ತು ಅವ್ರ ಅಪಾರವಾದ ಅಭಿಮಾನ ಬಳಗಕ್ಕೆ ಬಹಳ ನೋವು ಉಂಟಾಗಿದೆ.
ಏನ ಬೆಳಗ್ಗೆ ಘಟನೆ ಹೆಂಗಾತ್ರಿ? ಏನ್ರಿ ಬೆಳಗ್ಗೆ ಹೆಂಗದ?
ಏನದು ನಮಗೆ ಅಲ್ಲಿ ಎಲ್ಲ ಕೇಳಿ ಬರೋದು ನೋಡ್ಬೇಕಂದ್ರೆ ಕೆಲವೊಂದಿಷ್ಟು ದಿನದ ಹಿಂದೆ ಅವ್ರ ಮ್ಯಾಗ ಪ್ಲಾನಿಂಗ್ ನಡ್ದಿತ್ತಂತೇಳಿ ಸುದ್ದಿ ಅದ ರೀ ಸದ್ಯಕ್ಕೆ. ಆದ್ರೆ ಬೆಳಗ್ಗೆ ಏನ್ ಕಟಿಂಗ್ ಮಾಡ್ಕೊಳಕ್ ಹೋಗಿದ್ರಲ್ಲ, ಏನ್ ಅಲ್ಲಿ ಕಟಿಂಗ್ ಅಂಗಡಿ ಒಳಗ ಹೋಗಿದ್ರು, ಕಾರ್ ಕಣ್ಣಾಗ ಹೊಡೆದು ಅವ್ರ ಮ್ಯಾಗ ಅಟ್ಯಾಕ್.
ಎಷ್ಟು ಜನ
ಅಂದಾಜ್ ಒಂದ್ 3-4 ಜನ ಅಂತ ಹೇಳತ್ತಾರ್ರಿ.
ಮಾಸ್ಕ್ ಹಾಕೊಂಡ್ ಬಂದಿದ್ರ?
ಹಾ ರೀ, ಹಾ, ಮಾಸ್ಕ್ ಹಾಕೊಂಡ್ ಬಂದಿದ್ರು. ಆಮ್ಯಾಗ ಕಣ್ಣ ಕಾರ ಹೋಗಿದ್ದು ಅವ್ರ ಮ್ಯಾಗ
ಆಮೇಲೆ ಯಾರೋ ಬಿಡ್ಸಕ್ ಬರ್ಬಾರ್ದು ಅಂತ ಚಾಕು ಹಿಡ್ಕೊಂಡಿರ್ತೀವಿ.
ಅದೇ ರೀ, ಅವ್ರು ನೋಡ್ರಿ ಹೊಡಿಬೇಕಂತೇಳಿ ಬಂದಾಕ್ರ ಅವ್ರೆಲ್ಲ ಸಮವಸ್ತ್ರಗಳ ಫಿಟ್ ಆಗಿ ಇಟ್ಕೊಂಡೇ ಬಂದಿರ್ತಾರ. ಎಷ್ಟೋ ಮಂದಿ ಹೊಡಿಲಾಕ್ ಬಂದಾಕ್ರ ಮುಂದೆ ಎಷ್ಟೇ ಮಂದಿ ಬಂದ್ರು ಫೇಸ್ ಮಾಡ್ಬೇಕನ್ನುವಂತ ಇದ್ರೊಳಗೆ ಬಂದಿರ್ತಾರ್ರಿ ಅವ್ರು.
ಹೌದು, ಹೀಗೆ ದಷ್ಟಪುಷ್ಟವಾಗಿರ್ತಕ್ಕಂತಹ ಈತ ಭೀಮನಗೌಡ ಬಿರಾದರ್ ಇವನು 2008ರಿಂದ ಇಲ್ಲಿಯವರೆಗೂ ಈ ಒಂದು ದೇವರ ನಿಂಬರಗಿ ಗ್ರಾಮ ಪಂಚಾಯತಿಯನ್ನ ತನ್ನ ಹತೋಟಿಯಲ್ಲಿಟ್ಟುಕೊಂಡಿದ್ದ, ತನ್ನ ಪ್ರಾಬಲ್ಯವನ್ನ ಮೆರೆಸಿದ್ದ. ಈ ಹಿಂದೆ ಇವರ ತಂದೆಯು ಕೂಡ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ರು, ತದನಂತರ ತಾಯಿಯಾಗಿದ್ರು.
ಸ್ವಲ್ಪ ಬರ್ರಿ, ಈ ಕಡೆ ಬರ್ರಿ.
ಈಗ ಸತತ 2 ಬಾರಿ ಇದೇ ಭೀಮನಗೌಡ ಬಿರಾದರ್ ಅಧ್ಯಕ್ಷನಾಗಿದ್ದ, ಮೂರನೇ ಬಾರಿ ಹ್ಯಾಟ್ರಿಕ್ ಸಾಧಿಸ್ತಾನೆ ಅಂತ ಹೇಳಿ ಇವನ ವಿರುದ್ಧ ಒಂದಷ್ಟು ಷಡ್ಯಂತ್ರಗಳು ಹಲವು ತಿಂಗಳುಗಳಿಂದ ನಡೀತಿತ್ತಂತೆ. ಇವತ್ತು ದೇವರ ನಿಂಬರಿಗೆಯ ಆ ಒಂದು ಗ್ರಾಮ ಪಂಚಾಯತಿಯ ಸಮೀಪದಲ್ಲೇ ಸಲೂನ್ಗೆ ಬಂದಿದ್ದಾನೆ. ಬೆಳಿಗ್ಗೆ ಸುಮಾರು 8:30ಗೆ ಆಗಮಿಸಿದಂತ ದುಷ್ಕರ್ಮಿಗಳು ಮಾಸ್ಕ್ ಹಾಕೊಂಡಿದ್ರಂತೆ. ಬಂದಂತವರೇ ಸಲೂನ್ ನ ಚೇರ್ ಮೇಲೆ ಕುಳಿತಿದ್ದಂತ ಭೀಮನಗೌಡ ಬಿರಾದರ್ ಮೇಲೆ ಗುಂಡು ಹಾರಿಸಿದ್ದಾರೆ. ತದನಂತರ ಲಾಂಗ್ ನಿಂದಲೂ ಕೂಡ ಹಲ್ಲೆಯನ್ನು ನಡೆಸಿ ಅಲ್ಲೇ ಕೊಚ್ಚಿಕೊಂದಿದ್ದಾರೆ. ಇಡೀ ಸಲೂನ್ ಶಾಪ್ ರಕ್ತ ಸಿಕ್ತವಾಗಿತ್ತು. ಕೂಡಲೇ ವಿಷಯ ತಿಳಿದ ಕೂಡಲೇ ಚಡಚಣ ಪೊಲೀಸ್ನವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಈ ಒಂದು ಕೊಲೆಯ ಒಂದಷ್ಟು ಮಾಹಿತಿಗಳು ಕೂಡ ಪೊಲೀಸರಿಗೆ ಲಭ್ಯ ಆಗಿದೆ. ಈ ಒಂದು ಹತ್ಯೆಯ ಬಗ್ಗೆ ಇಲ್ಲಿನವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಇದನ್ನ
ಯಾರಿಲ್ಲ ಸರ್, ಅವು ಕಟ್ಟಿಂಗ್ ಹೋಗ್ಯಾನ ಊರಾಗ.
ಹ್ಮ್
ಕಟ್ಟಿಂಗ್ ಮಾಡ್ಕೊಳ್ ಕೂತಾನವ.
ಹ್ಮ್
ಒಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ್ ಹೊಡೆದಾರ.
ಹ್ಮ್
ಕಣ್ಣಾಗ ಖಾರ್ ಹೊಡೆದು ಎಕ್ದಮ್ ಕುರ್ಚಿ ಮ್ಯಾಗ ಕೂತಲ್ಲೇ ಫೈರಿಂಗ್ ಮಾಡ್ಯಾರ.
ಹ್ಮ್
ಕಟ್ಟಿಂಗ್ ಮಾಡೋನಿ ಸುಮ್ಮನೆ ಖಾರ್ ಹೊಡೆದಾರ.
ಹೊಡೆದಾರ.
ಹ್ಞೂ, ಹಾಂ, ಕಟ್ಟಿಂಗ್ ಬಂದಾನ ರೀ ದಿನ ಬರಂಗೆ.
ಕಣ್ಣು.
ಇಟ್ಟಾಗ್ಯದ ರೀ.
ಈಗ ಬಿಡ್ಸಾಕ್ ಬಂದಾರಿಗೆ ಹೆದರ್ಸಿದ್ರಂತಲ್ರಿ?
ಹ್ಞೂ ರೀ, ಬಿಡ್ಸಕ್ಕೆ ಯಾರೇ ಬಂದರು ಖಲಾಸೆ ಮಾಡ್ತೇವೆ ನಾನು, ಯಾರು ಹೋಗೇ ಇಲ್ಲ ರೀ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ.
ಏನು ಮಾಡ್ಯಾವು ನಾವು ಊರು ಬಿಟ್ಟು 1 ಕಿಲೋಮೀಟ್ರ್ ಮ್ಯಾಗ ನಮ್ಮದು ಅವಂದು ನಂದು ಮನೆ ಅದ ರೀ, ಮಗಂದು ನಂದು. ಊರಾಗ ಕಟ್ಟಿಂಗ್ ಮಾಡ್ಕೊಳಕ್ಕೆ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ರೀ ಊರಾಗ.
ನೀವು ಫೋನ್ ಮಾಡಿ ಹೇಳಿದ್ರು?
ಕಡಕಿನವ್ರು ಹೇಳ್ಯಾರ.
ನೀವು ಹೋದ್ರಿ?
ನಾವು ಅಲ್ಲಿ ಹೋಗೋಟಿಗೆ ಚರ್ಚಾನ್ಗೆ ಹೋಗಿದ್ದೆ ರೀ, ಹಂಗೆ ಚರ್ಚಾನ್ಗೆ ಹೋಗಿ ಈ ಕಡೆ ಬಂದಿದ್ದೇವೆ ರೀ.
ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ.
ಅನುಮಾನ ಯಾರ್ಯಾರ ಮೇಲೆ ಐತೈತಿ ನಿಮಗೆ?
ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅಲ್ಲಿ 20 ಮಂದಿ ಕೂಡ್ಯಾರತ್ರಿ. ನಾವಂತರೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ.
ಎದಿಗೆ?
ಎದಿಗೇನಿಲ್ಲ, ತಲೆಗೆ ಕಿವಿಗೆ ರೀ ಅಲ್ಲೇ.
ಎಷ್ಟು ಮಕ್ಕಳು ಭೀಮನಗೌಡ?
ಅಲ್ಲೇ ಹುಡುಗರು ಅವ್ರಿ, ಸಣ್ಣವ್ರಿ ಏನೋ ಸರ, ಭಾಳ ಸಣ್ಣವ್ರಿ ಹುಡುಗರು, ಮಾತು ಬರಂಗಿಲ್ಲ ರೀ ಏನೋ ಅವಕ್ಕೆ.
ಮೋಸ ಮಾಡಿಬಿಟ್ರು. ಇದು ಅಧ್ಯಕ್ಷದ್ರಲ್ರಿ ಗ್ರಾಮ ಪಂಚಾಯತ್?
ಹ್ಞೂ ರೀ, ಗ್ರಾಮ ಪಂಚಾಯ್ತಿ, ತಾಲೂಕ್ ಪಂಚಾಯ್ತಿ ಎಲ್ಲ ಮಾಡಿ ಮಣ್ಣಾಗ ಐತ್ರಿ, ನಮ್ದು ಕಳಸೆ ಹೋಯ್ತು ಬಿಡ್ರಿ ಸರ, ಸಾಕು ಬಿಡ್ರಿ ನನಗೆ.
ನಿಮ್ಮ ಹೆಸರು?
ಮಲ್ಲಪ್ಪ ರೀ.
ಸರ, ನಾ ಹೇಳ್ಬೇಕಂದ್ರೆ ಈಗ ಭೀಮನಗೌಡ ಅಂತ ಒಳ್ಳೆಯ ಮನುಷ್ಯ, ಒಳ್ಳೆಯ ವ್ಯಕ್ತಿ ರೀ. ಬಡವ್ರಿಗೆ ಆಗಲಿ ಯಾರಿಗೆ ಅಲ್ರಿ, ಕೆಡಕು ಮಾಡೋ ಮನುಷ್ಯ ಅಲ್ರಿ ಅವರು, ಒಳ್ಳೆಯ ವ್ಯಕ್ತಿ ರೀ. ಸದ್ಯಕ್ಕೆ ಹೇಳ್ಬೇಕಂದ್ರೆ ಸರ, ಇದು ರಾಜಕೀಯದ ರೀ, ಗ್ರಾಮ ಪಂಚಾಯತಿ ಇಲೆಕ್ಷನ್ ಸರ್. ಇದು ಭಾಳ ದಿವಸ ಐತೆ ನಡ್ದದ ರೀ. ಗೌಡೊಂದು ಒಟ್ಟು ಅಧಿಕಾರ ಕಸ್ಕೋಬೇಕು ಅನ್ನೋದು.
ಜನರ ಇದರಿಂದ ಅವ್ರು
ಹಾಂ, ಒಟ್ಟು ನಾವು ಕೈಯಾಗ ತೊಗೋಬೇಕು ಊರ.
ಅಂದ್ರೆ ಅಂದ್ರೆ ಭೀಮನಗೌಡ್ರ ಏನೋ ಹ್ಯಾಟ್ರಿಕ್ ಮಾಡೋರು ಇದ್ರತ್ತಲ್ರಿ ಸರಿ, ಹ್ಯಾಟ್ರಿಕ್ ಹಾಕಿತ್ತಲ್ಲ, ಏನ್ರದು?
ಹಾಂ ಹಾಂ ರೀ. ಈ ಮೊನ್ನೆ ಇದು ಇಲೆಕ್ಷನ್ ಆಯ್ತು ಸರ್, ಸೊಸೈಟಿ ಇಲೆಕ್ಷನ್. ಅದನ್ನು ಎಲ್ಲ ಗೌಡ್ರ ಪೆನಲ್ ಐತ್ರಿ, ಗೌಡ್ರು ಹೇಳ್ದಂಗೆ ಐತೆಲ್ಲ. ಮತ್ತಿನ್ನು ನಾಳೆ ಗ್ರಾಮ ಪಂಚಾಯತಿ ಇಲೆಕ್ಷನ್ ಬಂದು ಸರ್.
ಅವಾಗ ಇವ್ರು ಹೇಳ್ದಂಗೆ ಆಯ್ತಿಲ್ಲ.
ಹಾಂ, ಹೇಳ್ದಂಗೆ ಆತೈತೆ ರೀ. ಮತ್ತು ಜನನೂ ಚಲೋ ಸರ, ಜನ ಚಲೋ ಅದ್ರಿ, ಜನದ ಪ್ರಶ್ನೆ ಇಲ್ರಿ, ಜನ ತಲೆ ಕೆಡ್ಸೋರು ಇವ್ರು.
ಏನಾಗ್ಬೇಕಂತೀರಿ ಮುಂದೆ? ಏನಾಗ್ಬೇಕಂತೀರಿ?
ಆರೋಪಿಗಳು ಶಿಕ್ಷೆ ಸಿಗ್ಬೇಕ್ರಿ ಸರ್, ನ್ಯಾಯ ಸಿಗ್ಬೇಕ್ರಿ ಗೌಡ್ರ ಆತ್ಮಕ್ಕೆ.
ಒಟ್ಟು ಮಾಡ್ರಿ. ನಾ ಭೀಮನಗೌಡ್ರ ಡ್ರೈವರ್ ರೀ.
ಎಷ್ಟು ವರ್ಷದಿಂದ
ನಾ 15 ವರ್ಷದಿಂದ ಸರ್ ಒಬ್ರಿಗೆ ಮಾಲಕರ ಹತ್ರ ಇದ್ದೀನಿ ರೀ.
ಮತ್ತು ಇದೇನೋ ಮೊನ್ನೆ ಅಲ್ಲಲ್ಲ, ಈಗ
ನಾ ಮಾಲಕ, ನಾ ಡ್ರೈವರ್ ಅಂತ ಅವರು ನನಗೆ ಇನ್ನೂ ತನಕ 14 ವರ್ಷ ಐತಿ ನಾ ತಿಳ್ಕೊಂಡಿಲ್ಲ ರೀ ಅವರು.
ಭೀಮನಗೌಡ ಥ್ರೆಟ್ ಇದ್ದಿದ್ದಕ್ಕೆ ಅವ್ರಿಗೊಂದು ಗನ್ ಲೈಸೆನ್ಸ್ ಕೊಟ್ಟಿತ್ತು ಸರ್ಕಾರ.
ಹಾಂ, ಕೊಟ್ಟಿದ್ರು ಸರ್.
ಮತ್ತು ಅದನ್ನ ಬಿಟ್ಟು ಅಡ್ಡಾಡ್ತಿದ್ರು.
ಇಲ್ಲ ಸರ್, ಇವತ್ತು ಸ್ವಲ್ಪ ಅದು ಮಾಗರಿ ಆಗೈತೆ ರೀ. ಬೆಳಿಗ್ಗೆ ಒಂದು ಸ್ವಲ್ಪ ಶೇವಿಂಗ್ ಮಾಡ್ಕೋಬೇಕಂತೇಳಿ ಊರಾಗ ಬಂದಿದ್ದಾರೆ ಅಷ್ಟೇ ರೀ.
ಏನಾಗಿದೆ? ಹ್ಞೂ ಹ್ಞೂ ಗನ್ ತೊಗೊಂಡೋಗಿಲ್ಲ.
ಗನ್ ತೊಗೊಂಡೋಗಿಲ್ಲ ಸರ್. ಅಲ್ಲೇ ಬೆಡ್ ಮ್ಯಾಗೆ ಇಟ್ಟಾರ ಅವರು.
ಹಾಂ
ಅವ್ರ ಮಕ್ಕಳು ಬೆಡ್ ಮ್ಯಾಗ ರೀ ಅಲ್ಲೇ ಇಟ್ಟ ಮಾಡ್ಯಾರ ರೀ.
ಹಾಂ
ಸ್ವಲ್ಪ ಒಂದು ಜಲ್ದಿ ಎಲ್ಲೇ ಹೋಗೋರಿದ್ರು ಕಾಣಿಸ್ತಾರೆ ರೀ, ಬಿಜಾಪುರಕ್ಕೆ ಹೋಗಕ್ಕೆ ಶೇವಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ ಹಂಗೆ ಮಾಗರೇ ಬಂದಾರ ರೀ. ಹಿಂಗಾಗೈತೆ ಸರ್ ಎಲ್ಲ.
ಅದು ಗನ್ ಗಿನ್ ತೊಗೊಂಡು ಹೋಗಿದ್ರ ಅಂದ್ರೆ ಸ್ವಲ್ಪ ಏನೋ ಸೇಫ್ಟಿ ಆಗ್ತಿತ್ತು.
ಏನು ಉಳಿತಿರೋ ದೇವ್ರಿಗೆ ಹೆತ್ತು ಮಾತು ಸರ್. ಆ ಇಬ್ಬರ ಸಂಘಟನೆ ಹುಡುಗರಿಗೆ ಇಬ್ಬರಿಗೆ ಕಣ್ಣ ಖಾರ ಹೊಡೆದಾರ ರೀ, ಎದಿಗೆ ಒದ್ದಾರ ರೀ.
ಹಾಂ, ಏನೋ ಎದೆ ಒದ್ದಾರ ಸರ್.
ಏನಂತ ಚಾಕು?
ಚಾಕು, ಪಿಸ್ತೂಲ್ ರೀ, ರಾಡ
ಹಾಂ,
ಎಲ್ಲ ಉಪಯೋಗಿಸ್ಯಾರ ಸರ್ ಅವ್ರು.
ಒಳಗೆ ಹೆಂಗೆ ಮಾಡಿರತ್ತ?
ಆ ಕಣ್ಣ ಕಟ್ಟಿಂಗ್ ಮಾಡೋನಿಗೆ ಹುಡುಗಗೂ ಹೊಡೆದಾರ ಸರ್.
ಹಾಂ ಹ್ಞೂ
ಅವನಿಗೆ ಕಣ್ಣ ಕಾರ್ ಹೊಡೆದಾರ ರೀ. ಅವನಿಗೆ ನುಗ್ಸಾಡಿ ಎಲ್ಲ ಮಾಡಿ ಕಿಶಿಂದ ಈ ನಮ್ಮ ಹುಡುಗರು ತಿಳಿ ಕಿಶಿಂದ ನಮ್ಮ ಹುಡುಗರು ಅಂದು ಎರಡು ಅದಲ್ಲ ರೀ, ಅವ್ರಿಗೆ ಹೊರಗೆ ನುಗ್ಸಿ ಚಾಕು ತೋರಿಸಿ ಈ ಕಡೆ ಹೊರಗೆ ಒಳಗೆ ರೂಮ್ ಸಣ್ಣದ ಸರ್ ಅದು, ಅಲ್ಲಿ ಇದು ಮಾಡಿಬಿಟ್ರು ಸರ್.
ನಿಮ್ಮ ಹೆಸರು?
ಇನ್ನು ಬೈರಗೊಂಡ ಸಾಹುಕಾರ ಕೂಡ ಆಗಮಿಸಿದ ಆಗ ಅವರ ಬೆಂಬಲಿಗರೆಲ್ಲರೂ ಕೂಡ ಬೈರಗೊಂಡ ಸಾಹುಕಾರನ ಸುತ್ತುವರೆದ್ರು, ನ್ಯಾಯ ಸಿಗಲೇಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ರು. ಅದೆಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಇನ್ನು ಭೀಮನಗೌಡ ಇತ್ತೀಚೆಗಷ್ಟೇ ಆತನ ಆಪ್ತನಾಗಿದ್ದಂತಹ ಬಿರಾದರಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಟ್ಟಿದ್ದಂತೆ ಮತ್ತೊಮ್ಮೆ ಮುಂಬರುವಂತಹ ಗ್ರಾಮ ಪಂಚಾಯತಿಯ ಚುನಾವಣೆಗೆ ಸ್ಪರ್ಧಿಸಿ ಮತ್ತೊಮ್ಮೆ ಆ ಒಂದು ಗ್ರಾಮ ದೇವರ ನಿಂಬರ್ಗಿ ಗ್ರಾಮ ಪಂಚಾಯಿತಿಯನ್ನ ತನ್ನ ಹತೋಟಿಗೆ ತೆಗೆದುಕೊಂಡ್ಬಿಡ್ತಾನೆ ಅಂತೇಳಿ ಇಸ್ಮಾಯಿಲ್ ಮನಿಯಾರ್ ಈ ಒಂದು ಕೊಲೆಯನ್ನ ಮಾಡಿಸಿದ್ದಾನೆ ಅಂತೇಳಿ ಹಲವರು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಒಟ್ನಲ್ಲಿ ಇದೀಗ ಭೀಮಾ ತೀರದಲ್ಲಿ ಎಲ್ಲೋ ಒಂದು ಕಡೆ ಶಾಂತಿ ನೆಲೆಸ್ತಾ ಇದೆಯಾ ಅಂತ ಜನ ಅಂದ್ಕೊಳ್ಳುವಾಗಲೇ ಈಗ ಮತ್ತೊಂದು ಹೆಣ ಉರುಳುವ ಮೂಲಕ ಆ ಒಂದು ರಕ್ತ ಸಿಕ್ತ ಚರಿತ್ರೆ ಮುಂದುವರೆದಿದೆ. ಇದು ಯಾವಾಗ ಕೊನೆಯಾಗುತ್ತೋ? ಈಗ ರಾಜಕೀಯ ಮಜಲನ್ನ ಪಡೆದುಕೊಂಡಿರೋದ್ರಿಂದ ಈ ಒಂದು ದ್ವೇಷಗಳು, ಹಗೆಗಳು ಮುಂದುವರಿಯುತ್ತೆ ಎನ್ನುವಂತಹ ಒಂದಷ್ಟು ಅನುಮಾನಗಳು ಕೂಡ ಜನರನ್ನ ಕಾಡ್ತಾ ಇದೆ.